ರಾಜಭಕ್ಷರ್ ಕಿ ದೋಸ್ತರ ಹೋದಿನ್, ರಾಜಭಕ್ಷರ್ ಕಿ ದೋಸ್ತರ ಹೋದಿನ್.
ಪಕ್ಕಿ ದೋಸ್ತರ ಹೋದಿನ್, ಬಕ್ಷಕ್ಕಿ ದೋಸ್ತರ ಹೋದಿನ್.
ಆ ಕೆಟ್ಟಾದ ಕಲಿಯುಗ ತಿಳದ ನಡಿಬೇಕು ಈಗ, ಕೆಟ್ಟಾದ ಕಲಿಯುಗ ತಿಳದ ನಡಿಬೇಕು ಈಗ. ಹಾಡಿ ಹೇಳತ್ತೀವಿ ನಾವು ನಿಮಗ, ತಪ್ಪನಾದರ ಮಾಪಿ ಮಾಡರಿ ನಮಗ.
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 ಹಿರಿಯರಿಗೆ ಬೆಲೆ ಇಲ್ಲ ಹೇಳಿದ್ದು ಕೇಳಲ್ಲ, ಹಿರಿಯರಿಗೆ ಬೆಲೆ ಇಲ್ಲ ಹೇಳಿದ್ದು ಕೇಳಲ್ಲ. ಧರ್ಮ ಮುಳುಗಿ ಹೋಯ್ತೋ ಮರ್ತ್ಯದ ಮ್ಯಾಗ, ಕರ್ಮದ ಆಟ ನಡೀತೋ ಕಲಿಯುಗದಾಗ.
ಧರ್ಮ ಮುಳುಗಿ ಹೋಯ್ತೋ ಮರ್ತದ ಮ್ಯಾಗ, ಕರ್ಮ ಉಳದಾದ ಕಲಿಯುಗದಾಗ.
ಧರ್ಮ ಮುಳುಗಿ ಹೋಯ್ತೋ ಮರ್ತ್ಯದ ಮ್ಯಾಗ, ಕರ್ಮದ ಆಟ ನಡೀತೋ ಕಲಿಯುಗದಾಗ.
ಧರ್ಮ ಮುಳುಗಿ ಹೋಯ್ತೋ ಮರ್ತದ ಮ್ಯಾಗ, ಕರ್ಮ ಉಳದದೋ ಈಗ ಕಲಿಯುಗದಾಗ.
ನನ್ನವರು ನಿನ್ನವರು ಅನ್ನೋದು ಎಳ್ಳಷ್ಟು ಇಲ್ಲ ಖಬರ, ನನ್ನವರು ನಿನ್ನವರು ಅನ್ನೋದು ಎಳ್ಳಷ್ಟು ಇಲ್ಲ ಖಬರ. ತೆಕ್ಕಿ ಬಡದರ ಹೋಗಿ ಅಕ್ಕ ತಂಗ್ಯರಿಗ, ಎಂತ ಕಾಲ ಬಂತೋ ನೋಡರಿ ಈಗ.
ತೆಕ್ಕಿ ಬಡದರ ಹೋಗಿ ಅಕ್ಕ ತಂಗ್ಯಾರ, ಎಂತ ಕಾಲ ಬಂತು ನೋಡರಿ ಈಗ.
ತೆಕ್ಕಿ ಬಡದರ ಹೋಗಿ ಅಕ್ಕ ತಂಗ್ಯರಿಗ, ಎಂತ ಕಾಲ ಬಂತೋ ನೋಡರಿ ಈಗ.
ತೆಕ್ಕಿ ಬಡದರ ಹೋಗಿ ಅಕ್ಕ ತಂಗ್ಯಾರ, ಎಂತ ಕಾಲ ಬಂತು ನೋಡರಿ ಈಗ.
ಕಾಣಬಾರದು ಕಂಡೀರಿ ನೋಡಬಾರದು ನೋಡೀರಿ, ಕಾಣಬಾರದು ಕಂಡೀರಿ ನೋಡಬಾರದು ನೋಡೀರಿ. ಸಾರಿ ಹೇಳನ ಬಸವಣ್ಣ ಮುಂದಿನ ಭೋಗ, ನೋಡದಂತೆ ನಡೆದಾದೋ ಈ ಜಗದಾಗ.
ಸಾರಿ ಹೇಳನ ಬಸವಣ್ಣ ಮುಂದಿನ ಭೋಗ, ನೋಡದಂತೆ ನಡೆದಾದೋ ಈ ಜಗದಾಗ.
ಸಾರಿ ಹೇಳನ ಬಸವಣ್ಣ ಆಗುವ ಭೋಗ, ನೋಡದಂತೆ ನಡೆದಾದೋ ಈ ಜಗದಾಗ.
ಸಾರಿ ಹೇಳನ ಬಸವಣ್ಣ ಕಲಿಯುಗದಾಗ, ನೋಡದಂತೆ ನಡೆದಾದೋ ಈ ಜಗದಾಗ.
ಭಸ್ಮಾಸುರ ಮುರುಕ ಹಿಡಿಲಿಲ್ಲ ಹಿಂದಿನ ತರ್ಕ, ಭಸ್ಮಾಸುರ ಮುರುಕ ಹಿಡಿಲಿಲ್ಲ ಹಿಂದಿನ ತರ್ಕ. ಮನಸ ಮಾಡ್ಯನ ಮುದ್ದಮ ಮೋಯಿನ ಮ್ಯಾಗ, ಸುಟುಗೊಂಡು ಸತ್ತು ಕೈಯ ಇಟ್ಟು ತಲಿ ಮ್ಯಾಗ.
ಮನಸ ಮಾಡ್ಯನ ಇಟ್ರು ಮೋಹಿನಿ ಮ್ಯಾಗ, ಸುಟ್ಟುಕೊಂಡು ಸತತ ಇಟ್ಟು ತಲೆಯ ಮ್ಯಾಗ.
ಮನಸ ಮಾಡ್ಯನ ಮುದ್ದಮ ಮೋಹಿನಿ ಮ್ಯಾಗ, ಸುಟುಗೊಂಡು ಸತ್ತು ಕೈಯ ಇಟ್ಟು ತಲಿ ಮ್ಯಾಗ.
ಮನಸ ಮಾಡ್ಯನ ಇಟ್ಟು ಮೋಹಿನಿ ಮ್ಯಾಗ, ಸುಟ್ಟುಕೊಂಡು ಸತ ಕೈಯ ಇಟ್ಟು ತಲಿ ಮ್ಯಾಗ.
ಬಂದವ್ರಿ ಮೊಬೈಲ ಹೆಚ್ಚಾಯ್ತು ಮಿಸ್ ಕಾಲ, ಬಂದವ್ರಿ ಮೊಬೈಲ ಹೆಚ್ಚಾಯ್ತು ಮಿಸ್ ಕಾಲ. ಮ್ಯಾಸೇಜ್ ಮಾಡ್ತಾರ ಇವರು ವಾಟ್ಸಪ್ದಾಗ, ಮೀಟಿಂಗ್ ಮಾಡ್ತಾರ ತಂಪ ಜಾಗದಾಗ.
ವಾಟ್ಸಪ್ ಮಾಡ್ತಾರ ಇವರು, ಮ್ಯಾಸೇಜ್ ಮಾಡ್ತಾರ ಇವರು ವಾಟ್ಸಪ್ದಾಗ, ಮೀಟಿಂಗ್ ಮಾಡ್ತಾರ ಕುಂತು ತಪ್ಪ ಜಾಗದಾಗ.
ಮ್ಯಾಸೇಜ್ ಮಾಡ್ತಾರ ಇವರು ವಾಟ್ಸಪ್ದಾಗ, ಮೀಟಿಂಗ್ ಮಾಡ್ತಾರ ತಂಪ ಜಾಗದಾಗ.
ಮ್ಯಾಸೇಜ್ ಮಾಡ್ತಾರ ಇವರು ವಾಟ್ಸಪ್ದಾಗ, ಮೀಟಿಂಗ್ ಮಾಡ್ತಾರ ಕುಂತು ತಪ್ಪ ಜಾಗದಾಗ.
ನ್ಯಾಯ ನೀತಿ ಧರ್ಮ ಉಳಿಲಿಲ್ಲ ಒಂದು ನೇಮ, ನ್ಯಾಯ ನೀತಿ ಧರ್ಮ ಉಳಿಲಿಲ್ಲ ಒಂದು ನೇಮ. ಮದುವೆಯಾಗ್ತಾರ ಮನಸ್ಸಿಗೆ ಬಂದವರೀಗ, ಕಟ್ಟುಕೊಂಡ ಬರ್ತಾರ ಹೋಗಿ ಕೋರ್ಟಿನ್ಯಾಗ.
ಮದುವೆ ಮಾಡ್ತಾರ ಮನಸ್ಸಿಗೆ ಬಂದವಾಗ, ಕಟ್ಟುಕೊಂಡು ಬರ್ತಾರ ಹೋಗಿ ಕೋರ್ಟಿನ್ಯಾಗ.
ಮದುವೆ ಆಗ್ತಾರ ಮನಸ್ಸಿಗೆ ಬಂದವರೀಗ, ಕಟ್ಟುಕೊಂಡ ಬರ್ತಾರ ಹೋಗಿ ಕೋರ್ಟಿನ್ಯಾಗ.
ಮದುವೆ ಆಗ್ತಾರ ಈಗ ಮನಸ್ಸಿಗೆ ಬಂದವಾಗ, ಕಟ್ಟುಕೊಂಡು ಬರ್ತಾರ ಹೋಗಿ ಕೋರ್ಟಿನ್ಯಾಗ.
ನನ್ನ ಮಗ ಕಲೀಲೆ ಅಂತ ದೊಡ್ಡ ಸಾಬ ಆಗಲೆ ಅಂತ, ನನ್ನ ಮಗ ಕಲೀಲೆ ಅಂತ ದೊಡ್ಡ ಸಾಬ ಆಗಲೆ ಅಂತ ಆಸೆ ಇಟ್ಟರ ತಾಯಿ ತಂದೆ ಮಗನ ಮ್ಯಾಗ. ಹುಡುಗಿನ ಕರ್ಕೊಂಡು ಬಂದನು ಮನಿಗ.
ಆಶಾ ಇಟ್ಟರ ತಂದೆ ತಾಯಿ ಮಗನ ಮ್ಯಾಗ, ಹುಡುಗಿನ ಕರಕೊಂಡು ಬಂದನ ಮನಿಗ.
ಆಶೆ ಇಟ್ಟರ ತಾಯಿ ತಂದೆ ಮಗನ ಮ್ಯಾಗ, ಹುಡುಗಿನ ಕರ್ಕೊಂಡು ಬಂದನು ಮನಿಗ.
ಆಶಾ ಇಟ್ಟರ ತಂದೆ ತಾಯಿ ಮಗನ ಮ್ಯಾಗ, ಹುಡುಗಿನ ಕರಕೊಂಡು ಬಂದ ಮನಿಗ.
ಆ ಜೇವರ್ಗಿ ತಾಲೂಕದಾಗ ಅಂಕಲಿಗೆ ಊರಾಗ, ಜೇವರ್ಗಿ ತಾಲೂಕದಾಗ ಅಂಕಲಿಗೆ ಊರಾಗ, ರಾಜ ಬಕ್ಷರ ನನದ ಎಂಬ ಜಗದಾಗ, ಬೀರಣ ಮಾಸ್ತರ ಹಾಡಿ ಹೇಳನು ಹಿಂಗ.
ರಾಜ ಭಕ್ಷ ನೆನದನ ಎಂಬ ಜಾಗದಾಗ, ಬೀರಣ ಮಾಸ್ತರ ಹಾಡಿ ಹೇಳನ ಹಿಂಗ.
ರಾಜ ಬಕ್ಷರ ನನದ ಎಂಬ ಜಗದಾಗ, ಬೀರಣ ಮಾಸ್ತರ ಹಾಡಿ ಹೇಳನು ಹಿಂಗ.
ರಾಜ ಭಕ್ಷ ಸಾಬ ನೆನದನಾಗ, ಬೀರಣ ಮಾಸ್ತರ ಹಾಡಿ ಹೇಳನ ಈಗ.
ಕೆಟ್ಟಾದೋ ಕಲಿಯುಗ ತಿಳಿದ ನಡಿಬೇಕು ಈಗ, ಕೆಟ್ಟಾದೋ ಕಲಿಯುಗ ತಿಳಿದ ನಡಿಬೇಕು ಈಗ. ಹಾಡಿ ಹೇಳತ್ತೀವಿ ನಾವ ನಿಮಗ, ತಪ್ಪನಾದರ ಮಾಪಿ ಮಾಡರಿ ನಮಗ.
ಹಾಡಿ ಹೇಳತ್ತೀವ್ರಿ ನಾವು ನಿಮಗ, ತಪ್ಪನಾದರ ಮಾಪಿ ಮಾಡರಿ ನಮಗ.
ಹಾಡಿ ಹೇಳತ್ತೀವಿ ನಾವು ನಿಮಗ, ತಪ್ಪನಾದರ ಮಾಪಿ ಮಾಡರಿ ನಮಗ.
ಹಾಡಿ ಹೇಳತ್ತೀವ್ರಿ ನಾವು ನಿಮಗ, ತಪ್ಪನಾದರ ಮಾಪಿ ಮಾಡರಿ ನಮಗ.
ರಜ ಬಕ್ಷರ್ ಕಿ ದೋಸ್ತರ ಹೋದಿನ್, ರಜ ಬಕ್ಷರ್ ಕಿ ದೋಸ್ತರ ಹೋದಿನ್.
ಬೇಕಿ ದೋಸ್ತರ ಹೋದಿನ್ ರಜಬಕ್ಷಕಿ ದೋಸ್ತರ ಹೋ.